ಮಾಗಡಿ ತಾಲೂಕು ಕಿಲ್ಲೆದಾರನ ಪಾಳ್ಯದಲ್ಲಿ ಸಾಮೂಹಿಕ ಸಸಿ ನೆಡುವ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ ಈ ಗ್ರಾಮಕ್ಕೆ ಕುವೆಂಪುಪುರ ಎಂದು ಪುನರ್ನಾಮಕರಣ. ಸಮಾರಂಭದಲ್ಲಿ ಪಾಲ್ಗೊಂಡ ಅರಣ್ಯ ಖಾತೆ ರಾಜ್ಯ ಸಚಿವ ಶ್ರೀ ಶಂಭುನಾಥ್ ಅವರು ರಸ್ತೆಯ ಇಕ್ಕೆಡೆಯಲ್ಲಿ ಹಾಗೂ ಮನೆ ಪಕ್ಕದಲ್ಲಿ ಸರ್ಕಾರ ನೆಟ್ಟಿರುವ ಗಿಡಗಳ ಜವಾಬ್ದಾರಿಯನ್ನು ಆಯಾ ಜಮೀನು ಮಾಲೀಕರಿಗೆ ವಹಿಸಿಕೊಡುವ ಬಗ್ಗೆ ಸರ್ಕಾರ ಪರಿಶೀಲಿಸುವುದಾಗಿ ತಿಳಿಸಿದರು. ಸ್ಥಳೀಯ ಶಾಸಕ ಶ್ರೀ ರೇವಣ್ಣ ಹಾಗೂ ಚಿತ್ರನಟ ಶ್ರೀ ರಾಜೇಶ್ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ದಾವಣಗೆರೆ ಉಪವಿಭಾಗ ಇಷ್ಟರಲ್ಲೇ ಅಸ್ತಿತ್ವಕ್ಕೆ ಬರಲಿದೆ. ವಾರ್ತಾ ಭವನದ ಶಂಕುಸ್ಥಾಪನೆ ಲೋಕೋಪಯೋಗಿ ಸಚಿವ ಶ್ರೀ ಜಿಎಚ್ ಅಶ್ವತ್ಥರೆಡ್ಡಿ ಅವರಿಂದ. ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ನಿರ್ದೇಶಕ ಶ್ರೀ ಚಂದ್ರಹಾಸ ಗುಪ್ತಾ ಅವರು ಮಾತನಾಡಿ, ಇಲಾಖೆಯಿಂದ ಸುದ್ದಿ ಪ್ರಚಾರಕ್ಕೆ ಹಮ್ಮಿಕೊಳ್ಳಲಾಗಿರುವ ಯೋಜನೆಗಳನ್ನು ಪ್ರಸ್ತಾಪಿಸಿದರು. ಪತ್ರಕರ್ತರು ಉತ್ತಮ ಹಾಗೂ ನೈಜ ಬರವಣಿಗೆಯ ಮುಖೇನ ಆರೋಗ್ಯಕರ ಸಮಾಜ ನಿರ್ಮಿಸುವಂತೆ ಸಚಿವ ಅಶ್ವತ್ಥರೆಡ್ಡಿ ಕರೆಕೊಟ್ಟರು. ವಾರ್ತಾ ಹಾಗೂ ಪ್ರವಾಸೋದ್ಯಮ ರಾಜ್ಯ ಸಚಿವ ಶ್ರೀ ಶಿವಮೂರ್ತಿ ಅವರು ಮಾತನಾಡಿ, ಕೊಂಡಜ್ಜಿ ಹಾಗೂ ಜೋಗಿಮಠ ಅರಣ್ಯ ವಿಶ್ರಾಂತಿ ಗೃಹಗಳನ್ನು ಉತ್ತಮಪಡಿಸುವ ಮೂಲಕ ಪ್ರವಾಸಿಗರನ್ನು ಮತ್ತಷ್ಟು ಆಕರ್ಷಿಸಲು ಕ್ರಮ ಕೈಗೊಳ್ಳಲಾಗುವುದೆಂದರು. ಇದೇ ಸಂದರ್ಭದಲ್ಲಿ ಆಧುನಿಕ ತಂತ್ರಜ್ಞಾನದ ಅಳವಡಿಕೆಯಿಂದ ಸುದ್ದಿಯ ತ್ವರಿತ ಪ್ರಸಾರಕ್ಕೆ ಅನುಕೂಲವಾಗುವ ಫ್ಯಾಕ್ಸ್ ಯಂತ್ರವನ್ನು ಈ ಉಪವಿಭಾಗದಲ್ಲಿ ಸ್ಥಾಪಿಸಲಾಯಿತು.